ಹೃದಯಾಘಾತವಾದಾಗ ಈ ಔಷಧಿಗಳು ನಿಮ್ಮ ಕೈಯಲ್ಲಿದ್ದರೆ ನಿಮ್ಮ ಜೀವವನ್ನು ಉಳಿಸಬಹುದು. ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ತುಂಬಾ ಸಾಮಾನ್ಯವಾಗಿದೆ. ವಾಕಿಂಗ್, ಜಿಮ್ನಲ್ಲಿ ವರ್ಕೌಟ್ ಹಾಗೆ ಡ್ಯಾನ್ಸ್ ಮಾಡುವವರು ಹೃದಯಾಘಾತದಿಂದ ಸಾಯ್ತಾ ಇದ್ದಾರೆ. ನಿನ್ನೆಯವರೆಗೆ ಆರಾಮಾಗಿದ್ದಂತಹ ವ್ಯಕ್ತಿ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದು ಸಾಯ್ತಾನೆ. ಅಪಧಮನಿಗಳಲ್ಲಿ ಕೊಲೆಸ್ಟ್ರಾಲ್ ಸಂಗ್ರಹವಾದಾಗ ರಕ್ತದ ಹರಿವು ಅಥವಾ ರಕ್ತ ಹೆಪ್ಪುಗಟ್ಟುವಿಕೆಯನ್ನ ತಡೆಯುವ ಮೂಲಕ ಹೃದಯಾಘಾತ ಸಂಭವಿಸಬಹುದು. ಇದು ಹೃದಯಕ್ಕೆ ಸಾಕಷ್ಟು ರಕ್ತವನ್ನ ಪಡೆಯುವುದನ್ನು ತಡೆಯುತ್ತೆ, ಹೃದಯಾಘಾತ ಅಥವಾ ಪಾರ್ಶ್ವವಾಯುವಿನ ಅಪಾಯವನ್ನು ಹೆಚ್ಚಿಸುತ್ತೆ. ಆದಾಗ್ಯೂ ಕೂಡ ಆಸ್ಪತ್ರೆಗೆ ದಾಖಲಾಗುವ ಮೊದಲು ವ್ಯಕ್ತಿಯ ಜೀವವನ್ನು ಉಳಿಸಲು ನೀವು ತೆಗೆದುಕೊಳ್ಳಬಹುದಾದ ಕೆಲವು ಸರಳ ಹಂತಗಳಿಲ್ಲಿದೆ. ಹೃದಯಾಘಾತದ ಲಕ್ಷಣಗಳು: ಹಠಾತ್ ಎದೆನೋವು, ಅತಿಯಾದ ಬೆವರುವಿಕೆ, ಉಸಿರಾಟದ ತೊಂದರೆ, ಎದೆನೋವು ಎಡಗೈಗೆ ಹರಡುತ್ತೆ. ಹಾಗಾದ್ರೆ ಹೃದಯಾಘಾತ ಆದಾಗ ಏನ್ ಮಾಡಬೇಕು? ಮೊದಲ ಹಂತ ಅಂದ್ರೆ, ಯಾರಿಗಾದ್ರೂ ಹೃದಯಾಘಾತ ಆದ್ರೆ ಮೊದಲ ಹಂತ ಅಂದ್ರೆ CPR ನೀಡುವುದು. ಸಾಮಾನ್ಯ ರಕ್ತದ ಹರಿವನ್ನ ಪುನಃಸ್ಥಾಪಿಸಲು ಸಹಾಯ ಮಾಡಲು ಎರಡೂ ಕೈಗಳನ್ನ ಪರಸ್ಪರ ಮೇಲೆ ಇರಿಸಿ ಎದೆಯ ಮೇಲೆ ಗಟ್ಟಿಯಾಗಿ ಹಾಗೆ ವೇಗವಾಗಿ ಒತ್ತಿ. ಪ್ರತಿಯೊಬ್ಬರೂ CPR ಅನ್ನ ಕಲಿಯುವಂಥದ್ದು ಬಹಳನೇ ಮುಖ್ಯ. ಯಾಕಂದ್ರೆ ಅನೇಕ ಜೀವಗಳನ್ನ ಇದರಿಂದ ಉಳಿಸಬಹುದು. ಹೃದಯಾಘಾತ ಅಥವಾ ಪಾರ್ಶ್ವವಾಯುವಿನ ಅಪಾಯದಲ್ಲಿರುವಂತಹ ಜನರು ಯಾವಾಗಲೂ ಎರಡು ಔಷಧಿಗಳನ್ನ ಕೈಯಲ್ಲಿ ಇಟ್ಕೊಳ್ಬೇಕು. ಆಸ್ಪಿರಿನ್ ಮತ್ತು ಸೋರ್ಬಿಟ್ರೇಟ್ 5 ಗ್ರಾಂ. ಹೃದಯಾಘಾತದ ಲಕ್ಷಣಗಳು ಕಾಣಿಸಿಕೊಂಡಾಗ ತಜ್ಞರು ಈ ಎರಡು ಔಷಧಗಳನ್ನ ತಕ್ಷಣ ತೆಗೆದುಕೊಳ್ಳಲು ಸಲಹೆ ನೀಡ್ತಾರೆ. ಆಸ್ಪಿರಿನ್ನ ನೀರಿನಲ್ಲಿ ಕರಗಿಸಬೇಕು, ಸೋರ್ಬಿಟ್ರೇಟ್ನ ನಾಲಿಗೆಯ ಕೆಳಗೆ ಇಡಬೇಕು. ಈ ಔಷಧಿಗಳು ರಕ್ತವನ್ನ ತೆಳುವಾಗಿಸಲು ಹಾಗೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ರಕ್ತ ಪರಿಚಲನೆ ಸಾಮಾನ್ಯ ಸ್ಥಿತಿಗೆ ಮರಳಲು ಅನುವು ಮಾಡಿಕೊಡುತ್ತೆ. ಮಾರಣಾಂತಿಕ ಹೃದಯಾಘಾತದ ಸಾಧ್ಯತೆಗಳನ್ನು ಇದು ಕಡಿಮೆ ಮಾಡುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.